Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಹೈ ಫೋಕಸ್ ಬ್ರ್ಯಾಂಡ್ನ ಒಂದು ಹೊಸ ಸಿ ಸಿ camera ಇರುವಂಥದ್ದು. ಹೌದು, ಇದೊಂದು ವೈಫೈ ಅನೇಬಲ್ ಇರತಕ್ಕಂಥ, ನಿಮ್ಮ ಮೊಬೈಲ್ ಫೋನ್ ಮೂಲಕನೇ ಆಕ್ಸೆಸ್ ಮಾಡ್ತಕ್ಕಂಥ C C T V camera ಇದಾಗಿರುವಂಥದ್ದು. ನೀವೇನಾದರೂ ನಿಮ್ಮ ಮನೆಗೆ ಅಥವಾ ನಿಮ್ಮ ಆಫೀಸ್ಗೆ ಅಥವಾ ಸಣ್ಣ ಪುಟ್ಟ ಶಾಪ್ಗಳಿಗೆ ಅಥವಾ ಗಾರ್ಡನ್ ಏರಿಯಾಗಳಿಗೆ ಒಂದು ಸಿ ಸಿ ಕ್ಯಾಮ್ರಾವನ್ನು ನೀವೇನಾದರೂ ಅಳವಡಿಸಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಒಂದು ಹೈ ಫೋಕಸ್ ಬ್ರ್ಯಾಂಡ್ನ ಒಂದು four M P WiFi P T ಕ್ಯಾಮ್ರಾದಲ್ಲಿ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಇದರಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಯಾವ ರೀತಿ ನಾವು ಮೊಬೈಲ್ ಫೋನ್ ಮೂಲಕನೇ ಒಂದು ಆಕ್ಸೆಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನೋಡ್ತಾ ಇದ್ರ ಲೆಫ್ಟ್ ಸೈಡ್ನಲ್ಲಿ ಹೈ ಫೋಕಸ್ ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದ್ರೆ four M P WiFi P T camera ಅಂತ ಮಾಡೆಲ್ ನೇಮ್ನ ಇಲ್ಲಿ ಕೊಟ್ಟಿರುವಂಥದ್ದು. ಒಂದು camera ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಹೌದು, ಈ camera ಒಂದು ಅಮೆಜಾನ್ ಅಲೆಕ್ಸಾ ಜೊತೆ ಮತ್ತು ಗೂಗಲ್ ವಾಯ್ಸ್ ಅಸಿಸ್ಟೆಂಟ್ ಜೊತೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಎಲ್ಲ ಒಂದು ಸ್ಪೆಸಿಫಿಕೇಶನ್ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹೌದು, ಈ camera ವೈಫೈ ಕನೆಕ್ಷನ್ ಒಂದಿಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನೂರ ಎಂಟು ಡಿಗ್ರಿ ವ್ಯೂವಿಂಗ್ ಆಂಗಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಪ್ಯಾನ್ ಆ್ಯಂಡ್ ಟಿಲ್ಟ್ ಆಪ್ಷನ್ ಕೊಟ್ಟಿರುವಂಥದ್ದು. ನೈಟ್ ವಿಷನ್ ಇದೆ. ಟೂ ವೇ ಆಡಿಯೋ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಇವನ್ ಮೋಷನ್ ಡಿಟೆಕ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಪಿ ಟು ಪಿ ಟೆಕ್ನಾಲಜಿಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಕ್ಲೌಡ್ ಸ್ಟೋರೇಜ್ ಆಪ್ಷನ್ ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಮೈಕ್ರೋ ಎಸ್ ಡಿ ಕಾರ್ಡನ್ನು ಸಹಿತ ನೀವು ಆರಾಮಾಗಿ ಈ ಒಂದು ಕ್ಯಾಮ್ರಾದಲ್ಲಿ ಅಳವಡಿಸ್ಕೊಳ್ಬೋದು. ಬಾಕ್ಸ್ನ ಮತ್ತೊಂದು ಭಾಗದಲ್ಲಿ ಆ್ಯಪ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋಕೆ ಕ್ಯೂ ಆರ್ ಕೋಡ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಮತ್ತು ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಸೊ ನೀವು ಯಾವ ಯಾವ ಒಂದು ಏರಿಯಾಗಳಲ್ಲಿ ಒಂದು ಕ್ಯಾಮರಾವನ್ನು ಅಳವಡಿಸ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಫಾರ್ಮ್ ಹೌಸ್ಗಳಲ್ಲಿ, ಕೋರ್ಟ್ ಯಾರ್ಡ್ಗಳಲ್ಲಿ, ಸ್ಮಾಲ್ ಕೆಫೆಗಳಲ್ಲಿ ಸೊ ಈ ಒಂದು ಕ್ಯಾಮ್ರಾವನ್ನು ಅಳವಡಿಸ್ಬೋದು ಅಂತ ಜಸ್ಟ್ ಸಜೆಷನ್ ಇಲ್ಲಿ ಮಾಡಿದ್ದಾರೆ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ದೀರಾ. ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನಮಗೆ ಒಂದಷ್ಟು ಪೇಪರ್ಸ್ ಇಲ್ಲಿ ಸಿಗ್ತಾ ಇರುವಂಥದ್ದು. ಯೂಸರ್ ಮ್ಯಾನುವಲ್ ಮತ್ತು camera ಇನ್ಸ್ಟಾಲೇಷನ್ ಗೈಡ್ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಒಂದು ಕ್ಯಾಮ್ರಾಕ್ಕೆ ಒಂದು ಪವರ್ ಕನೆಕ್ಷನ್ಗೆ ಅಂತ ಒಂದು ಪವರ್ ಅಡಾಪ್ಟರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನು ಬಿಟ್ಟರೆ ಒಂದಿಷ್ಟು ಸ್ಕ್ರೂಸ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಇದಂತರ camera ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದಾದ ನಂತರ ಒಂದು ಕ್ಯಾಮ್ರಾವನ್ನು ನಾವು ಸೀಲಿಂಗಿಗೆ ಅಥವಾ ಗೋಡೆಗೆ ಹಾಕಕ್ಕೆ ಒಂದು ಕ್ಲಿಪ್ಪಿಂಗ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಓಕೆ, ಇವೆಲ್ಲವನ್ನ ಪಕ್ಕಕ್ಕಿಟ್ಟು camera ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ದೀರಾ, camera ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದರ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ ನೀವೇ ನೋಡ್ತಾ ಇದ್ರೆ ಸಖತ್ತಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ನೋಡಿದ ತಕ್ಷಣ ಏನೋ ಒಂಥರ camera ಚೆನ್ನಾಗಿದೆ ಏನಪ್ಪ ಅನ್ನೋ ಫೀಲ್ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. ಮೇಡ್ ಆಫ್ ಗುಡ್ ಪ್ಲಾಸ್ಟಿಕ್ ಇದೆ ಆಯಿತಾ. ಬಿಲ್ಡ್ ಕ್ವಾಲಿಟಿ ಸಖತ್ತಾಗಿದೆ ಇದು. ತುಂಬ ಚೆನ್ನಾಗಿ ಇದನ್ನ ಡಿಸೈನ್ ಸಹಿತ ಮಾಡಿದ್ದಾರೆ. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಹೈ ಫೋಕಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ಕೆಳಗಡೆ ಭಾಗದಲ್ಲಿ ತುಂಬ ನೀಟಾಗಿ ಒಂದು ಸ್ಮಾರ್ಟ್ camera ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನ ಜಸ್ಟ್ ನಾವು ಈ ರೀತಿ ಟಿಲ್ಟ್ ಮಾಡಿದ್ವಿ ಅಂತಂದರೆ ಒಂದು ಮೆಮರಿ ಕಾರ್ಡನ್ನು ಹಾಕೋಕ್ಕೆ ಒಂದು ಆಪ್ಷನ್ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಇವನ್ ನಾವು ರೀಸೆಟ್ ಬಟನ್ ಸಹಿತ ಇಲ್ಲೇ ನೋಡ್ಬೋದು. ಇದನ್ನು ಬಿಟ್ಟರೆ ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಒಂದು ಸ್ಪೀಕರ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಬಿಟ್ಟರೆ ಮೇಲ್ಗಡೆ ಭಾಗದಲ್ಲಿ ಎರಡು ಆ್ಯಂಟಿನ ಆಪ್ಷನ್ ಕೊಟ್ಟಿದ್ದಾರಲ್ಲ, ಸೊ ನೋಡೋಕೆ ಸಖತ್ತಾಗಿ ಕಾಣುತ್ತೆ ಇದು. ಆ್ಯಂಟೆನ ಈ ರೀತಿ ಈ ರೀತಿ ಮೇಲ್ ಮಾಡಿದ್ವಿ ಅಂತಂದರೆ ಒಂದು ಸಖತ್ತಾಗಿ ಲುಕ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ವೈರ್ ಕನೆಕ್ಟಿವಿಟಿ ಇಲ್ಲಿ ಮಾಡಿರುವಂಥದ್ದು. ಆಮೇಲೆ ಒಂದು ನಿಮ್ಮ ಗೋಡೆಗೆ ಅಥವಾ ಸೀಲಿಂಗಿಗೆ ಹಾಕೋಕ್ಕೆ ಇಲ್ಲಿ ಒಂದು ಕನೆಕ್ಟಿವಿಟಿ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಕ್ಯಾಪ್ನ ಹಾಕಿ ನೀವು ಆರಾಮಾಗಿ ಇದನ್ನ ಕನೆಕ್ಷನ್ ಮಾಡ್ಬೋದು. ಸೊ ಇದನ್ನು ಈಸಿಯಾಗಿ ನಾವೇ ಮನೆಯಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೋದು. ಜಸ್ಟ್ ಒಂದು ಎರಡು ಥ್ರೆಡ್ನ ಫಿಟ್ ಮಾಡಿ ಒಂದು ಕ್ಯಾಪ್ಗೆ ನಾವು ಇದನ್ನ ಜಸ್ಟ್ ಕನೆಕ್ಷನ್ ಮಾಡಿದ್ವಿ ಅಂತಂದರೆ ನಾವೇ ಆರಾಮಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಇನ್ನು ಇದನ್ನು ಯಾವ ರೀತಿ ನಮ್ಮ ಮೊಬೈಲ್ ಫೋನ್ಗೆ ಕನೆಕ್ಷನ್ ಮಾಡ್ಕೊಳ್ಳೋದು ಅಂತ ನೋಡೋದಾದರೆ ಎಚ್ ಎಫ್ ಸ್ಮಾರ್ಟ್ ವ್ಯೂ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ನಿಮ್ಮ ಫೋನಲ್ಲಿ ಅದನ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಬೇಕಾಗತ್ತೆ. ಮಾಡಿಕೊಂಡು ನಿಮ್ಮ ಅಕೌಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ಜಸ್ಟ್ ನೀವು ಬೈಂಡ್ ಮಾಡಿದ್ರಿ ಅಂತಂದರೆ ಆಟೋಮೆಟಿಕ್ ಆಗಿ ಈ ಒಂದು camera ನಿಮ್ಮ ಒಂದು ಮೊಬೈಲ್ ಆ್ಯಪ್ಗೆ ಕನೆಕ್ಷನ್ ಆಗುತ್ತೆ. ಅದಾದ ನಂತರ ನೀವು ಆರಾಮಾಗಿ ಇದನ್ನ ಆಕ್ಸೆಸ್ ಮಾಡ್ಬೋದು. ಇನ್ನು ಈ ಕ್ಯಾಮ್ರಾದ ಮೇನ್ ಸ್ಪೆಸಿಫಿಕೇಷನ್ ಬಗ್ಗೆ ಹೇಳೋದಾದರೆ ಇದು ವೈಫೈ ಕನೆಕ್ಟಿವಿಟಿ ಇರ್ತಕ್ಕಂಥ camera ಅಂತ ಹೇಳ್ಬೋದು. ಸೊ ನಿಮ್ಮ ಮನೆಯಲ್ಲಿ ಅಥವಾ ಆಫೀಸಲ್ಲಿ ವೈಫೈ ಇತ್ತಂದರೆ ನೀವು ಜಸ್ಟ್ ಕನೆಕ್ಷನ್ ಮಾಡಿಕೊಂಡು ಆರಾಮಾಗಿ ಲೈವ್ ವೀಡಿಯೋಸ್ಗಳನ್ನು ಅಪ್ಲಿಕೇಶನ್ ಮೂಲಕನೇ ನೀವು ಒಂದು ಆಕ್ಸೆಸ್ ಮಾಡ್ಬೋದು. ಸೊ ನೀವೇನಾದ್ರು ಈಗ ಹಳ್ಳೀಲಿ ಇದ್ದೀರಾ, ನಮ್ಮಲ್ಲಿ ವೈಫೈ ಕನೆಕ್ಟಿವಿಟಿ ಇಲ್ಲ, ನಾವೇನು ಮಾಡೋದಂತ ಕೇಳ್ತೀರಾ ಅಂತಂದರೆ ನೀವು ಸಹಿತ ಒಂದು ಮೆಮರಿ ಕಾರ್ಡ್ನ ಇದಕ್ಕೆ ಹಾಕ್ಕೊಂಡು ಯೂಸ್ ಮಾಡ್ಬೋದು. So one twenty eight G B ಒಂದು ಮೆಮರಿ ಕಾರ್ಡ್ ನೀವು ಹಾಕೊಂಡ್ರಿ ಅಂತಂದರೆ ಆರಾಮಾಗಿ ಒಂದು ವಾರ ಅಥವಾ ಟೆನ್ ಡೇಸ್ವರೆಗೂ ಅಪ್ರಾಕ್ಸಿಮೇಟ್ಲಿ ಬರುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದರೂ ಇಶ್ಯೂ ಆದಾಗ ಒಂದು ಮೆಮರಿ ಕಾರ್ಡ್ನ ತೆಗೆದುಬಿಟ್ಟು ನಿಮ್ಮ ಫೋನ್ಗೆ ಅಥವಾ ಲ್ಯಾಪ್ಟಾಪ್ಗೆ ಹಾಕ್ಕೊಂಡು ನೀವು ಅದನ್ನ ಆಕ್ಸೆಸ್ ಮಾಡ್ಬೋದು. ಸೊ ಇದನ್ನು ಹೊರತುಪಡಿಸಿದರೆ ಇದರಲ್ಲಿ ಮುಖ್ಯವಾಗಿ ನೈಟ್ ವಿಷನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವನ್ ನೈಟಲ್ಲಿ ಸಹಿತ ತುಂಬ ಚೆನ್ನಾಗಿ ಒಂದು ವೀಡಿಯೋಸ್ಗಳನ್ನು ಇದು ಕ್ಯಾಪ್ಚರ್ ಮಾಡುತ್ತೆ. ಆಮೇಲೆ ಮೋಷನ್ ಡಿಟೆಕ್ಷನ್ ಆಪ್ಷನ್ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಯಾರಾದರೂ ಕಾಂಪೌಂಡ್ ಒಳಗಡೆ ಅಥವಾ ನಿಮ್ಮ ಮನೆ ಹೊರಗಡೆ ಅನ್ಅಥರೈಸ್ಡ್ ಪರ್ಸನ್ಸ್ ಓಡಾಡ್ತಾ ಇದ್ರು ಅಂತಂದರೆ ಇದು ಡಿಟೆಕ್ಟ್ ಮಾಡಿಬಿಟ್ಟು ನಿಮಗೆ ವಾರ್ನಿಂಗ್ ಕೊಡುತ್ತೆ. ಸೊ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಟೂ ವೇ ಆಡಿಯೋ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ, ಆಯಿತಾ. ಸೊ ಇನ್ ಕೇಸ್ ನೀವು ಮನೇಲಿ ಇದನ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡಾಗ ಮನೇಲಿರ್ತಕ್ಕಂಥ ಪರ್ಸನ್ ಜೊತೆ ನೀವು ಕಮ್ಯುನಿಕೇಟ್ ಮಾಡ್ತೀರಾ ಅಂದ್ರೆ ಸಹಿತ ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಕ್ಲೌಡ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮಗೆ ಒಂದು ಕ್ಲೌಡ್ ಸ್ಟೋರೇಜ್ ತಗೋತೀರಾ ಅಂದರೆ ಸಪ್ರೇಟ್ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ತೊಗೊಂಡ್ರಿ ಅಂತಂದರೆ ನೀವು ಕ್ಲೌಡಲ್ಲಿ ಸಹಿತ ನಿಮ್ಮ ವೀಡಿಯೋಸ್ಗಳನ್ನ ಆರಾಮಾಗಿ ಸೇವ್ ಮಾಡ್ಬೋದು. ಪಿ ಟು ಪಿ ಟೆಕ್ನಾಲಜಿ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ನೂರ ಎಂಟು ಡಿಗ್ರಿ ವ್ಯೂವಿಂಗ್ ಆ್ಯಂಗಲ್ ಇದೆ. ಸೊ ನೀವು ರೊಟೇಟ್ ಸಹಿತ ಮಾಡ್ಬೋದು ಅಪ್ ಟು ನೂರ ಎಂಟು ಡಿಗ್ರಿವರೆಗೂ. ಆಮೇಲೆ ಪ್ಯಾನ್ ಆ್ಯಂಡ್ ಟಿಲ್ಟ್ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಕ್ಯಾಮ್ರಾಕ್ಕೆ ಏನೆಲ್ಲ ಒಂದು ಸ್ಪೆಸಿಫಿಕೇಶನ್ ಬೇಕೋ ಅವೆಲ್ಲವನ್ನು ಸಹಿತ ಈ ಒಂದು ಕ್ಯಾಮ್ರಾದಲ್ಲಿ ಕೊಟ್ಟಿರುವಂಥದ್ದು. ಒಂದು ವಿಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಅಪ್ ಟು ಫೋರ್ ಎಂ ಪಿವರೆಗೂ ನಿಮಗೆ ಇದು ಬರ್ತಾ ಇರುವಂಥದ್ದು. ಇನ್ನು ಮೇನಾಗಿ ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಒಂದು ಎರಡು ಸಾವಿರದ ಆರುನೂರು ರೂಪಾಯಿ ಬಜೆಟ್ನಲ್ಲಿ ಈ camera ನಿಮಗೆ ಸಿಗ್ತಾ ಇದೆ. ಸೊ ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಒಂದು camera ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗೆ ಅನ್ಸುತ್ತೆ. ಹೈ ಫೋಕಸ್ ಒಂದು ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಇಂಡಿಯನ್ ಬ್ರ್ಯಾಂಡ್ ಮುಖ್ಯವಾಗಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನೇರವಾದ ಒಂದು camera ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ನಿಮಗೇನಾದ್ರು ಇಷ್ಟ ಆಗಿತ್ತು ಅಂದರೆ ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.